ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಟೆರೆಸ್ ಮೇಲೆ ಲೈಟ್ ವೆಯ್ಟಾಗಿ ಯಾವ ರೀತಿಯಾಗಿ ಕಡಿಮೆ ಮಣ್ಣನ್ನು ಬಳಸಿಬಿಟ್ಟು ನಾವು ಪಾಟ್ ಮಿಕ್ಸಿಂಗ್ನ ಮಾಡ್ಕೊಬೋದು, ಹಾಗೆ ಗಿಡಗಳನ್ನ ಹಾಕ್ಬೋದು ಪಾಟಲ್ಲಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪಾಟು ಕೂಡ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ಜೊತೆಗೆ ನಾವು ಒಂದು ಕಡೆಯಿಂದ ಒಂದು ಕಡೆಗೆ ಎತ್ತಿಡೋಕ್ಕೂ ಈಸಿ ಆಗುತ್ತೆ. ಹಾಗೆ ನಾವು ಪದೇ ಪದೇ ಗಿಡಕ್ಕೆ ಗೊಬ್ಬರ ಹಾಕೋದು ಕೂಡ ತಪ್ಪುತ್ತೆ, ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ನಾನು ಸ್ವಲ್ಪ ಮಣ್ಣು ಹಾಕಿದ್ದೀನಿ, ಹಾಗೆ ಸ್ವಲ್ಪ ಕೋಕೋ ಪೀಟ್ನ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮನೆಯಲ್ಲಿ ಉಳಿದಿರೋ ಅಂತಹ ಸೊಪ್ಪು, ತರಕಾರಿ, ಹಣ್ಣಿನ ಸಿಪ್ಪೆಗಳು, ಹಾಗೆ ಪೂಜೆಗೆ ಬಳಸಿದಂತಹ ಹೂಗಳು ಎಲ್ಲದನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿಬಿಟ್ಟು ಮತ್ತೆ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಗೆ ಕೋಕೋಪೀಟ್ ಹಾಕಿ ಹೀಗೆ ಒಂದೆರಡು ಲೇಯರ್ ಹಾಕಿಬಿಟ್ಟು ಆಮೇಲೆ ಕೊನೆಗೆ ನಾನು ಮಣ್ಣನ್ನು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಹಾಕಿ ನಾವು ಗಿಡ ಹಾಕೋದ್ರಿಂದ ಕೆಳಗಡೆನೇ ಕಾಂಪೋಸ್ಟ್ ತನ್ನ ಮಾತ್ರಕ್ಕೆ ತಾನೇ ಹಾಕ್ತಾ ಹೋಗುತ್ತೆ, ಹಾಗೆ ಗಿಡ ಕೂಡ ಮೇಲ್ಗಡೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಫುಲ್ ಕಾಂಪೋಸ್ಟ್ ಆದಮೇಲೆ ಗಿಡ ಹಾಕೋ ಅವಶ್ಯಕತೆ ಇಲ್ಲ, ತಕ್ಷಣವೇ ಇಮ್ಮಿಡಿಯೇಟಾಗಿ ಗಿಡ ಹಾಕ್ಬೋದು. ಆದರೆ ಒಂದು ವಿಷಯನ ನಾವು ಗಮನದಲ್ಲಿಟ್ಕೋಬೇಕು, ಈ ರೀತಿಯಾಗಿ ತಕ್ಷಣಕ್ಕೆ ಗಿಡ ಹಾಕಬೇಕಾದ್ರೆ ಚಿಕ್ಕ ಗಿಡನ ಹಾಕಬೇಕಾಗುತ್ತೆ. ಹಾಗೆ ದೊಡ್ಡದಾಗಿ ಬೇರು ಬಂದಿರೋ ಅಂತಹ ಗಿಡ ಆಗಲಿ ಹಾಕಬಾರ್ದು. ಸೊ ಚಿಕ್ಕ ಗಿಡನ ಹಾಕೋದ್ರಿಂದ ಆ ಗಿಡದ ಬೇರು ಕೂಡ ಅಲ್ಲಿರೋಂತಹ ನೀರಿನ ಅಂಶ ಎಲ್ಲ ಹೀರಿಕೊಂಡು ಗಿಡ ಕೂಡ ಚೆನ್ನಾಗಿ ಬೆಳೆಯುತ್ತೆ. ದೊಡ್ಡ ಬೇರಿರೋ ಅಂತಹ ಗಿಡನ ಹಾಕಿದ್ರೆ ಸೊ ಅಲ್ಲಿ ಫಂಗಸ್ ಬಂದು ಬೇರಿಗೆಲ್ಲ ಬೇರು ಹಾ ಗಿಡ ಹಾಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಸೊಪ್ಪುಗಳ ಗಿಡ ಬೇಕಿದ್ದರೂ ಬೀಜ ಬೇಕಾದರೂ ಹಾಕಿ ಸೊಪ್ಪುಗಳು ಕೂಡ ಇಮಿಡಿಯೇಟಾಗಿ ನಾವು ಬೆಳೆಸ್ಬೋದು. ನಾನು ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಚಿಕ್ಕ ಗಿಡ, ಸಣ್ಣ ಬೇರು ಬಂದಿರೋ ಅಂತಹ ಗಿಡನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನಾವು ಸ್ವಲ್ಪ ಹಾಕಿ ಒಂದೆರಡು ದಿನ ಬಿಟ್ಟ ಮೇಲೆ ನಾನು ಹುಳಿ ಮೊಸರು ಅಥವಾ ಹುಳಿ ಬಂದಿರೋ ಅಂತಹ ಮಜ್ಜಿಗೆನ ಇದ್ರ ಮೇಲೆ ಹಾಕೋದ್ರಿಂದ ಅಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ, ಹಾಗೆ ಗೊಬ್ಬರ ಆಗಲಿಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಕಡಿಮೆ ಮಣ್ಣನ್ನು ಬಳಸಿಬಿಟ್ಟು ಗಿಡ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಗಿಡ ನಮಗೆ. ಮತ್ತು ಅಲ್ಲಿ ಗಟ್ಟಿನೂ ಆಗಲ್ಲ ಮಣ್ಣು ಕೂಡ. ಸೊ ನಾವು ಪದೇ ಪದೇ ಅದನ್ನೆಲ್ಲ ಕೆತ್ತು ಕೊಡಲಿಕ್ಕೆಲ್ಲ ತುಂಬಾ ಈಸಿ ಆಗುತ್ತೆ. ನಾನು ಈ ರೀತಿಯಾಗಿ ಟೆರೆಸಲ್ಲಿ ಇಡೋಕ್ಕೆ ಮಾತ್ರ ತುಂಬಾ ಯೂಸ್ಫುಲ್ ಆಗಿದೆ ಈ ಮೆಥಡು. ನಾನು ಈ ಮೆಥಡನ್ನೇ ಬಳಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಮನೆ ಒಳಗಡೆ ಇಡಬೇಕು ಅಂದಾಗ ಖಂಡಿತವಾಗ್ಲೂ ಈ ರೀತಿ ಮಾಡಬೇಡಿ. ಹಾಗೆ ಬಾಲ್ಕನಿಲಿ ಇಡೋಕ್ಕೂ ಕೂಡ ಈ ರೀತಿ ಪಾಟ್ ಮಿಕ್ಸಿಂಗ್ ಮಾಡಬೇಡಿ. ಇದು ಟೆರೆಸಲ್ಲೇ ಯಾಕೆ ಕಂಫರ್ಟ್ ಅಂತ ಅಂದರೆ ಅಲ್ಲಿ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಇಲ್ಲಿ ಗೊಬ್ಬರ ಆಗೋಕ್ಕೆ ಕೂಡ ಅದು ಚೆನ್ನಾಗಿರುತ್ತೆ. ಮನೆ ಒಳಗಡೆನೇ ಇಟ್ಟರೆ ಗಾಳಿ ಬೆಳಕು ಕಡಿಮೆ ಇರೋದ್ರಿಂದ ಅಲ್ಲಿ ಫಂಗಸ್ ಬಂದು ಹುಳ ಬರೋ ಅಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮನೆ ಒಳಗಡೆ ಕೂಡ ಇಡಬೇಡಿ, ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರೋ ಕಡೆ ಇದೇ ರೀತಿಯಾಗಿ ಇಡಿ. ಅದ್ರ ಜೊತೆಗೆ ನಾನು ಬಾಲ್ಕನಿಲಿ ನಾವು ಇಡೋದಾದರೆ ಇಲ್ಲಿ ಸ್ವಲ್ಪ ಮಣ್ಣು ಹಾಗೆ ಕೋಕೋಪೀಟ್ ಹಾಗೆ ವರ್ಮಿ ಕಾಂಪೋಸ್ಟ್ ಮೂರನ್ನು ಮಿಕ್ಸ್ ಮಾಡಿ ಪಾಟ್ ಮಿಕ್ಸಿಂಗ್ ಮಾಡಿ ಗಿಡ ಹಾಕೋದ್ರಿಂದ ಬಾಲ್ಕನಿಲಿ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿಯಾಗಿ ಮನೆ ಒಳಗಡೆ ನಾವು ಇಡೋದಾದರೆ ವರ್ಮಿ ಕಾಂಪೋಸ್ಟ್ ಮತ್ತು ಕೊಕೊಪೀಟ್ ಎರಡು ಮಿಕ್ಸ್ ಮಾಡಿ ಹಾಕೋದ್ರಿಂದ ಕೂಡ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಗಿಡನ ನಾವು ಹಾಕೋದ್ರಿಂದ ಜಾಸ್ತಿ ನೀರು ಕೂಡ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ಅಲ್ಲಿರೋ ಅಂತಹ ನೀರಿನ ಅಂಶನ ಅದನ್ನು ಹೀರ್ಕೊಂಡು ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಟೆರೇಸ್ ಮೇಲೆ ಗಿಡಗಳನ್ನ ಹಾಕೋರು ಖಂಡಿತವಾಗ್ಲೂ ಒಂದು ಪಾಟಲ್ಲಾದ್ರು ಇದನ್ನು ಟ್ರೈ ಮಾಡಿ ನೋಡಿ. ಯಾವುದೇ ಕಾರಣಕ್ಕೂ ಯಾವುದೇ ಹುಳ ಆಗಲಿ ಅಥವಾ ಸೊಳ್ಳೆ ಆಗಲಿ ಏನೂ ಬರಲ್ಲ, ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡ್ತೀರ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋಷ್.